ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಜಾಯಿನ್ ಇಂಡಿಯನ್ ಆರ್ಮಿ ಈ ಒಂದು ವೆಬ್ಸೈಟಲ್ಲಿ ಏನಪ್ಪ ಅಂತಂದ್ರೆ ಅಗ್ನಿಪಥದ ಒಂದು ರಿಸಲ್ಟನ್ನು ಏನಪ್ಪ ಅಂತಂದ್ರೆ ಬಿಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಟೆಕ್ನಿಕಲ್ ಆಗಿರ್ಬೋದು, ಟ್ರೇಡ್ಸ್ಮ್ಯಾನ್ ಆಗಿರ್ಬೋದು, ಜಿ ಡಿ ಆಗಿರ್ಬೋದು, ಮತ್ತು ಬೆಂಗಳೂರು ಎ ಆರ್ ಒ ಮತ್ತು ಮಂಗಳೂರು ಎ ಆರ್ ಒದ ಫೈನಲ್ ಲಿಸ್ಟ್ ಯಾವಾಗ ಬಿಡ್ತಾರೆ ಅನ್ನುವಂಥದ್ದು ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಇನ್ನು ಯಾರಾದರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಅಂತೇಳಿ ಸೆಲೆಕ್ಟ್ ಮಾಡಿದ್ರೆ ಅಂದ್ರೆ ಪ್ರತಿದಿನ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಡೈಲಿ ತಲುಪುತ್ತದೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಫೈನಲ್ ಒಂದು ಏನಪ್ಪ ಅಂತಂದರೆ ರಿಸಲ್ಟನ್ನು ಬಿಟ್ಟಿರ್ತಕ್ಕಂಥದ್ದು ಇಲ್ಲಿ ನೋಡ್ಕೊಳ್ಬೋದು. ಲಕ್ನೋ ಆಗಿರ್ಬೋದು, ಅದರ ಜೊತೆಗೆ ಪುಣೆ, ಕೊಲ್ಲಾಪುರ ಮತ್ತು ಶಿಲಾಂಗ ಇವೆಲ್ಲ ಏನಪ್ಪ ಅಂತಂದ್ರೆ ಫೈನಲ್ ಲಿಸ್ಟನ್ನು ಬಿಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಕೊಲ್ಲಾಪುರದ ಒಂದು ಎ ಆರ್ ಒದ ರಿಸಲ್ಟನ್ನು ಏನಪ್ಪ ಅಂತಂದ್ರೆ ಒಂದು ಚೆಕ್ ಮಾಡೋಣ. ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ಏನಪ್ಪ ಅಂತಂದ್ರೆ ಒಂದು ಪಿ ಡಿ ಎಫನ್ನು ಓಪನ್ ಆಗುತ್ತದೆ. ನೋಡಿ, ಇಲ್ಲಿ ಲಿಸ್ಟನ್ನು ಏನಪ್ಪ ಅಂತಂದ್ರೆ ನೋಡ್ಕೋಬೋದು. ಪುಣೆ ಮಹಾರಾಷ್ಟ್ರ ಏನಪ್ಪ ಅಂತಂದ್ರೆ ಕೊಲ್ಲಾಪುರದ ಒಂದು ಲಿಸ್ಟನ್ನು ಆಗಿರುವಂಥದ್ದು ಇದು. ಈ ಲಿಸ್ಟಲ್ಲಿ ಏನಪ್ಪ ಅಂತಂದ್ರೆ ಟೆಕ್ನಿಕಲ್, ಟ್ರೇಡ್ಸ್ಮ್ಯಾನ್ ಮತ್ತು ಜಿ ಡಿ ಇವೇನಪ್ಪ ಅಂತಂದ್ರೆ ಮೂರು ಏನಪ್ಪ ಅಂತಂದ್ರೆ ಲಿಸ್ಟನ್ನು ಬಿಟ್ಟಿರ್ತಕ್ಕಂಥದ್ದು. ಈ ಒಂದು ಪಿ ಡಿ ಎಫನ್ನು ನಿಮ್ಗೆ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಸಹ ಕೊಟ್ಟಿದ್ದೀವಿ, ಅಲ್ಲಿ ಸಹ ಜಾಯ್ನ್ ಆದರೆ ಅಂದರೆ ಈ ಒಂದು ಪಿ ಡಿ ಎಫನ್ನು ದೊರೆಯುತ್ತದೆ ಅಂತ ಹೇಳ್ತಾ ಇಷ್ಟು ಇವತ್ತಿನ ವಿಡಿಯೋದಲ್ಲಿರುವ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದ.